ಗೋವಿಂದ, ಇಷ್ಟೇ ಅವ್ರ ಕತೆ. ಯಾವ್ದೋ ಒಂದು ವಿಡಿಯೋ ಮಾಡಾಕೋದು, ಒಂದಷ್ಟು ಭಿಕ್ಷೆ ಬೇಡೋದು, ಆಮೇಲೆ ಅಲ್ಲೆಲ್ಲೋ ಹೋಗೋದು, ಇಷ್ಟು ಬಿಟ್ರೆ ಬೇರೆ ಏನಿಲ್ಲ. ಆಮೇಲೆ ಹೇಳ್ದಲ್ಲ, ಮೊನ್ನೆ ಈ ಗಲಾಟೆಗೆ ಮುಂಚೆ ಗಿಳಿಯಾರ್, ವಸಂತ್ ಗಿಳಿಯಾರ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಏನು ಅಂತಂದ್ರೆ ನುಗ್ಗಿ ಹೊಡಿತೇವೆ ಅಂತ. ನಿನ್ನೆ ಅದನ್ನ ಪ್ರೂವ್ ಮಾಡಿದ್ದಾರೆ ನೋಡಿ. ಹೆಚ್ಚು ಹೆಚ್ಚು ಕಮ್ಮಿ ಲೆಕ್ಕ ಹಾಕೊಳ್ಳಿ. ಇನ್ನೇನು ಹೊರಗಡೆ ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಬಂದು ಹೊಡಿಯಕ್ಕಂತೂ ಆಗಲ್ಲ. ಯಾಕೆ ಅಂತಂದ್ರೆ ಹೊಡಿಯಕ್ ಬಂದ್ರೆ ನಾವು ಗುಮ್ಮಾಕ್ಬಿಡ್ತೀವಿ, ಅದು ಬೇರೆ ವಿಚಾರ. ನುಗ್ಗಿ ಹೊಡಿತೇವೆ. ಆಮೇಲೆ ಇನ್ನೊಂದು ಸೂಕ್ಷ್ಮವಾದ ವಿಚಾರ ಏನು ಅಂತಂದ್ರೆ, ಮಂಗಳೂರಿನ ಎಸ್ ಪಿ ಅರುಣ್ ಕುಮಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಕಂಪ್ಲೇನೆಂಟ್ ಓಡೋಗ್ಬೋದು ಅಂತ. ತನಿಖೆ ಶುರು ಮಾಡಿದ್ರೆ ಕಂಪ್ಲೇಂಟ್ ಓಡೋಗ್ಬಿಡ್ತಾರೆ ಅಂತ. ತನಿಖೆ ಹದಿಮೂರು ಪಿಟ್ಟು ಕಂಪ್ಲೀಟ್ ಆಯ್ತು, ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ, ಒಂದಷ್ಟು ಐಡೆಂಟಿ ಕಾರ್ಡ್ ಸಿಕ್ಕಿದೆ. ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ಗೆ ಒಂದು ಪ್ರಶ್ನೆ. ಅರುಣ್ ಕುಮಾರ್ ಅವರೇ, ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ತನಿಖೆ ಶುರು ಮಾಡಿದ್ರೆ ಕಂಪ್ಲೇನೆಂಟ್ ಭೀಮಾ ಓಡೋಗ್ಬಿಡ್ತಾನೆ ಅಂತ. ಎಲ್ಲಿ ಓಡೋಗಿದ್ದಾನೆ, ಯಾರು ಓಡೋಗಿದ್ದಾನೆ? ನಿಮ್ಗೆ ಇಷ್ಟು ದೊಡ್ಡ ಇಂಟೆಲಿಜೆನ್ಸಿ ರಿಪೋರ್ಟ್, ಸುಳ್ಳಿನ ರಿಪೋರ್ಟ್ ಎಲ್ಲಿಂದ ಸಿಕ್ತು? ಈಗ ಭೀಮಾ ಓಡೋಗ್ತಾನೆ ಅಂತ ಸುಳ್ಳಿನ ಇಂಟೆಲಿಜೆನ್ಸಿ ರಿಪೋರ್ಟ್ ಗೊತ್ತಾಗುತ್ತೆ. ಮಂಗಳೂರು ಎಸ್ ಪಿ ಅವರೇ, ನಿನ್ನೆ ಗಲಾಟೆ ಆಗಿದೆಯಲ್ಲ, ಇದರ ಇಂಟೆಲಿಜೆನ್ಸಿ ರಿಪೋರ್ಟ್ ನಿಮ್ಗೆ ಇರ್ಲಿಲ್ವಾ? ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವರೇ, ನಿನ್ನೆ ನಡೆದಂತ ಗಲಾಟೆಯ ಇಂಟೆಲಿಜೆನ್ಸಿ ರಿಪೋರ್ಟ್ ಇರ್ಲಿಲ್ವಾ? ನಮಗ್ ಗೊತ್ತಿದೆ ಗಲಾಟೆ ಆಗುತ್ತೆ ಅಂತ, ನಿನ್ನೆ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಗಲಾಟೆ ಆಗುತ್ತೆ ಅಂತ ನಮ್ಗೆ ಗೊತ್ತಿತ್ತು. ನಮ್ಮ ಹತ್ರ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ. ನಿಮ್ಗೆ ಒಬ್ಬ ಎಸ್ ಪಿ ಆಗಿ, ಮಂಗಳೂರಿನ ಎಸ್ ಪಿ ಆಗಿ ನಿಮ್ಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಆಗಿಲ್ಲ ಅಂತಂದ್ರೆ ಎಲ್ಲ ಒಂದ್ ಕಡೆ ನಿಮ್ಮ ಮೇಲೆ, ನಿಮ್ಮ ಪದದ ಮೇಲೆ, ನಿಮ್ಮ ಎಸ್ ಪಿ ಪೋಸ್ಟ್ ಮೇಲೆ ನಮಗ್ ಡೌಟ್ ಇದೆ. ಏನಾದ್ರೂ ಆ ಧರ್ಮಸ್ಥಳ ಆ ದಣಿಗಳ ಹತ್ರ ಏನಾದ್ರೂ ಅಡ್ಜಸ್ಟ್ಮೆಂಟ್ ಏನಾದ್ರು ಆಗ್ಬಿಟ್ಟಿದ್ದೀರಾ? ದಯಮಾಡಿ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಈ ಒಂದು ಪ್ರಶ್ನೆ ಕೇಳಲೇಬೇಕು. ಕಾರಣ ಯಾಕೆ ಅಂತಂದ್ರೆ, ನಿನ್ನೆ ನಡೆದಂತ ಗಲಾಟೆನಲ್ಲಿ ಮಹೇಶ್ ತಿಮರೋಡಿ, ಆ ಗಿರೀಶ್ ಮಟ್ಟಣ್ಣವರು, ಸಮೀರ್ ಮೇಲೆ ಎಫ್ I R ಆಗಿದೆ. ನಿನ್ನೆ ಅರವತ್ತೈದು ಜನ, ಎರಡು ಸ್ಕಾರ್ಪಿಯೋ, ಒಂದು ಕಿತ್ತೋಗಿರೋ ಮಾರುತಿ ವ್ಯಾನು, ಒಂದು ನಾಲ್ಕು ಆಟೋ, ಅರವತ್ತು ಜನ. ಈ ಅರವತ್ತು ಜನರ ಮೇಲೆ ಎಫ್ I R ಆಗಿದ್ರೆ ಗಾಡಿಗಳನ್ನ ಸೀಸ್ ಮಾಡ್ಬೇಕು ನೀವು. ಆ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ, ನನಗೆ ರಜತ್ ಹೇಳಿದ್ರು, ರಜತ್ ಮುಂದೆನೆ ಇದೆಲ್ಲ ನಡೆದಿದೆ. ಆ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ, ಒಂದು ಕಿತ್ತೋಗಿರೋ ಮಾರುತಿ ವ್ಯಾನ್, ನಾಲ್ಕು ಆಟೋ, ಅರವತ್ತು ಜನ. ಈ ಅರವತ್ತೈದು ಜನ ಇದ್ರಂತೆ. ಅರವತ್ತೈದು ಜನ ನಾಲ್ಕು ಜನರ ಮೇಲೆ ಹೊಡೆದಿರೋದು, ಗಲಾಟೆ ಮಾಡಿರೋದು. Rajat is I witness. ಆತನ ಇವತ್ತು ಆತನ ಕೈಯಲ್ಲಿ ಕರ್ನಾಟಕದ ಡಿಜಿಪಿಗೆ ಕಂಪ್ಲೇಂಟ್ ಅನ್ನು ಕೊಡಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ರಜತ್ ಅವರ ಮಿಸ್ಸಸ್ಗೂ ರಜತ್ಗೂ ಕೊಲೆ ಮಾಡ್ತೀವಿ, ಕತ್ತೆತ್ತೀವಿ ಅಂತ ಮೆಸೇಜ್ಗಳಾಗ್ತಾ ಇದಾರಂತೆ. ಅದೊಂದು ವಿಚಾರ ಇರ್ಲಿ. ಅರುಣ್ ಅವರೇ, ಮಂಗಳೂರು ಎಸ್ ಪಿ ಅರುಣ್ ಅವರೇ, ಏನ್ರಿ ಕತೆ ಇದು? ಏನೋ ಇಲ್ಲೊಂದು ಕಾರ್ಟೂನ್ ಇದೆ. ನಾನು ಮಹೇಶ್ ತಿಮರೋಡಿ, ಮಹೇಶ್ ತಿಮರೋಡಿ ಅವರೇ, ಇಂಥವ್ರಿಗೆಲ್ಲ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ. ಓಕೆ, ನಾನು ನಾನು ಯಾರ್ದೋ ಒಬ್ಬರದು ವಿಡಿಯೋ ತೋರಿಸ್ತಾ ಇದ್ದೀನಿ. Is a cartoon, I should not say. ಆಮೇಲೆ is A waste fellow. ಇಂಥವ್ರನ್ನೆಲ್ಲ ನೀವು ದಯಮಾಡಿ ಯಾವುದೇ ಕಾರಣಕ್ಕೂ ಇಂಪಾರ್ಟೆನ್ಸ್ ಕೊಡಬಾರ್ದು. ಕಾರಣ ಯಾಕೆ ಅಂತಂದ್ರೆ